ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಹೆಲ್ಮೆಟ್ ಹಾಕದೇ ಇರೋದ್ರಿಂದ ಸಂಚಾರಿ ನಿಯಮ ಉಲ್ಲಂಘನೆ ಆಗಿದೆ ಎಂದು ಯಾರೋ ಮಾಡಿದ ತಪ್ಪಿಗೆ ತಪ್ಪಿತಸ್ಥನಲ್ಲದ ವ್ಯಕ್ತಿಗೆ ಗದಗ ಜಿಲ್ಲಾ ಪೊಲೀಸ್ ಇಲಾಖೆ ಐನೂರು ರೂಪಾಯಿ ದಂಡವನ್ನ ಪಾವತಿಸಬೇಕು ಅಂತ ನೋಟಿಸ್ ನೀಡುವ ಮೂಲಕ ಎಡವಟ್ಟು ಮಾಡಿದೆ. ಕಳೆದ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲಕ್ಷ್ಮೇಶ್ವರದಲ್ಲಿ ಸಂಚಾರ ನಿಯಮ ಉಲ್ಲಂಘನೆಯಾಗಿದೆ ಎಂದು ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ವಿರೂಪಾಕ್ಷಪ್ಪ ವೀರಪ್ಪನವರ ಎಂಬುವರಿಗೆ ನೋಂದಾಯಿತ ಅಂಚೆಯ ಮೂಲಕ ನೋಟಿಸ್ ಬಂದಿದೆ. ಪೊಲೀಸ್ ಇಲಾಖೆಯ ಥರ್ಡ್ I ತಂತ್ರಾಂಶ ವ್ಯವಸ್ಥೆಯಲ್ಲಿ ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದವನು ಎಚ್ಎಫ್ ಡಿಲಕ್ಸ್ ಬೈಕಿನ ಸವಾರನೆಂಬುದು ಸ್ಪಷ್ಟವಾಗಿ ಫೋಟೋ ಕ್ಯಾಪ್ಚರ್ ಸರಿಯಾಗಿದೆ. ವಾಸ್ತವಾಂಶ ಹೀಗಿದ್ರೂ ಕೂಡ ಪೊಲೀಸ್ ಇಲಾಖೆ ಲಕ್ಷ್ಮೇಶ್ವರಕ್ಕೆ ಹೋಗದೆ ಮನೆಯಲ್ಲಿ ಇರುವ K A twenty six E B zero seven six one motor cycle ಮಾಲೀಕನಿಗೆ ದಂಡ ವಿಧಿಸೋದ್ರ ಮುಖೇನ ಎಮ್ಮೆಗೆ ಜ್ವರ ಬಂದರೆ ಎತ್ತಿಗೆ ಬರೆ ಎಳೆದಿದೆ. ಈ ಬಗ್ಗೆ ವಿರೂಪಾಕ್ಷಪ್ಪ ಬೀರಪ್ಪನವರ ಗದಗ ಪೊಲೀಸ್ ಅಧೀಕ್ಷಕರ ಕಚೇರಿಗೆ ತೆರಳಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ತದನಂತರ ದಂಡ ಪಾವತಿ ನೋಟಿಸಿಗೆ ಒಂದು ಲಿಖಿತ ಹೇಳಿಕೆಯನ್ನ ಪಡೆದುಕೊಂಡು ದಂಡ ನೋಟಿಸ್ ಅನ್ನ ಪೊಲೀಸ್ ಇಲಾಖೆ ರದ್ದುಪಡಿಸಿದೆ.
ನಮ್ಮ ಹೆಸರು ವಿರೂಪಾಕ್ಷಪ್ಪ ಬೀರಪ್ಪನವರ್ ಅಂತೇಳಿ, ಸುಗ್ನಹಳ್ಳಿ ಗ್ರಾಮ, ಶಿರಹಟ್ಟಿ ತಾಲೂಕಿನವರು. ಕಳೆದ ತಿಂಗಳು ಏಪ್ರಿಲ್ ಹದಿಮೂರು ನಮ್ಮ ಮನೆಗೊಂದು ಅಂಚೆ ಇಲಾಖೆಯಿಂದ ನಮ್ಮ ಮನೆಗೊಂದು ರಿಜಿಸ್ಟರ್ ಪೋಸ್ಟ್ ಬಂತು, ನೋಟಿಸ್. ಏನು ಅಂಥೇಳಿ ನೋಡಿದಾಗ, ನೀವು ಸಂಚಾರಿ ನಿಯಮವನ್ನು ಉಲ್ಲಂಘನೆ ಮಾಡಿದಿರಿ, ಹಾಗಾಗಿ ನಿಮಗೆ ನೀವು ದಂಡವನ್ನು ಕಟ್ಟಬೇಕು ಅಂಥೇಳಿ ಆ ಒಂದು ರಿಜಿಸ್ಟರಲ್ಲಿತ್ತು. ನನಗೆ ಗಾಬರಿ ಆಯಿತು. ನಾವು ಲಕ್ಷ್ಮೇಶ್ವರದಲ್ಲಿ ನೀವು ಶಿಗ್ಲಿ ನಾಕಾದಲ್ಲಿ ರೋಡ್ ಕ್ರಾಸ್ ಮಾಡುವಾಗ ನೀವೊಂದು ಸಂಚಾರಿ ನಿಯಮವನ್ನು ಉಲ್ಲಂಘನೆ ಮಾಡಿದಿರಿ ಅಂತ ಹೇಳಿತ್ತು ಅದರಲ್ಲಿ. ನಾನು ಹದಿಮೂರು ತಾರೀಕೇ ಆಗಲಿ ಹನ್ನೆರಡು ತಾರೀಕಾಗಲಿ ಲಕ್ಷ್ಮೇಶ್ವರಕ್ಕೆ ಹೋಗಲೇ ಇಲ್ಲ. ಹೋಗದೇ ಇದ್ದರೂ ಕೂಡ ನನಗೆ ಈ ನೋಟಿಸ್ ಬಂದದ್ದಕ್ಕೆ ನನಗೆ ಗಾಬರಿಯಾಗಿ ಅದೇ ದಿನ ನಾನು ಮರುದಿನ ಗದಗ ಜಿಲ್ಲೆಗೆ ಹೋದೆ. ಟ್ರಾಫಿಕ್ ಪೊಲೀಸ್ ಸ್ಟೇಷನಿಗೆ ಹೋದೆ ಮೊದಲು. ಅಲ್ಲಿ ಆ ಸಿಬ್ಬಂದಿಗಳನ್ನು ವಿಚಾರಣೆ ಮಾಡಿದಾಗ ಅವರು ನಿಮ್ಮ ನೀವು ಗಾಡಿ ಹೋಗದೇ ಇದ್ದರೆ ಯಾಕೆ ಬಂತು ನಿಮಗೆ ಅದು ಹಂಗೆ ಬರಲ್ಲಲ್ಲ, ಹಂಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದರು. ಇಲ್ಲ ಸರ್, ಅದು ಗಾಡಿನೂ ಕೂಡ ನಂದಲ್ಲ, ನೀವು ಫೋಟೋ ನಿಮ್ಮದು ಥರ್ಡ್ ಐದಲ್ಲಿ ಸೆರೆ ಹಿಡಿದಂಥ ಒಂದು ಫೋಟೋ ಗಾಡಿನೂ ನಂದಲ್ಲ, ನಾನು ಹೋಗಲೇ ಇಲ್ಲ. ಹಾಗಾಗಿ ಅದನ್ನು ವಿಚಾರಣೆ ಮಾಡಿದಾಗ ಅವರು ಕಂಪ್ಯೂಟ್ರಲ್ಲಿ ಅದನ್ನು ಚೆಕಪ್ ಮಾಡಿ ನೋಡಿ ಹೇಳಿದರು, ಓ ಇದು ರಾಂಗ್ ಇನ್ಫಾರ್ಮೇಷನ್ ಆಗಿದೆ, ನಿಮ್ಮ ಬೈಕ್ ಅಲ್ಲದು, ನಿಮ್ಮ ಬೈಕ್ ನಂಬರ್ನೂ ಅಲ್ಲ ಅಂಥೇಳಿ. ಅವರು ಸೆರೆ ಹಿಡಿದಂತಹ bike H F Deluxe K ಇಪ್ಪತ್ತಾರು ಇ ಜೀರೋ ಸೆವೆನ್ನು ಮೂವತ್ತೊಂದು ಜೀರೋ ಸೆವೆನ್ ತ್ರೀ ಒನ್ ಐತೆ ಅದರಲ್ಲಿ ನಂಬರು. ನಂದು ಕೆ ಇಪ್ಪತ್ತಾರು E B zero seven six one number ನಮ್ಮದು ಗಾಡಿದು. ಅದನ್ನು ಅವರು ಪರೀಕ್ಷೆ ಮಾಡಿ ನೋಡಿ, ಎಸ್ ಪಿ ಆಫೀಸ್ಗೆ ಹೋಗಿ ನೀವು, ಅಲ್ಲಿ ಥರ್ಡ್ I ಅಂತ ಹೇಳಿ ಒಂದು ಆಫೀಸ್ ಇದೆ, ಅದರಲ್ಲಿ ಸಿಬ್ಬಂದಿಗಳು ಅಲ್ಲೇ ಕ್ಲಿಯರ್ ಮಾಡ್ತಾರೆ ಅಂತ ಹೇಳಿ ಕಳಿಸಿದರು. ಮತ್ತು ನಾನು ಯಥಾ ಪ್ರಕಾರ S P office, Gadag S P ಆಫೀಸ್ಗೆ ಹೋದೆ. ಹೋಗಿ ಸರ್ ಹೀಗೀಗಾಗಿದೆ ಅಂತ ಹೇಳಿ ಇದ್ದ ಒಂದು ಸಿಚುವೇಶನನ್ನು ಹೇಳಿದೆ. ಅವರು ಚೆಕಪ್ ಮಾಡಿ, ಸರ್ ನಿಮಗೆ ಸಾರಿ ಸರ, ರಾಂಗ್ ಆಗಿ ನಿಮಗೆ ಬಂದಿದೆ ಅಂತ ಹೇಳಿದರು. ಮತ್ತು ಆ ಸಿಬ್ಬಂದಿಗಳನ್ನು ವಿಚಾರಣೆ ಮಾಡಿದಾಗ ಇಷ್ಟು ಹೀಗೆ ಒಂದು ಮೂರ್ನಾಲ್ಕು ಜನರಿಗೆ ಈ ರೀತಿ ಆಗಿದೆ ಅಂತ ಹೇಳಿದರು. ಮೂರನೇ ಕಣ್ಣು ಯಾವ ರೀತಿಯಾಗಿ ಸೆರೆ ಹಿಡಿದಿದೆ ಅಂತೇಳಿ ನಮಗೆ ಒಂಥರ ಗೊಂದಲಮಯ ಆಯಿತು. ಮೂ ಯಾವ ವ್ಯಕ್ತಿ ಎರಡು ಕಣ್ಣಿದ್ದಂತಹ ಮನುಷ್ಯನಿಗೆ ತಪ್ಪಿ ಹೋದರೂ ಮೂರನೇ ಕಣ್ಣಿಗೆ ಅವನು ಬೀಳೇಬೇಕು ಅಂತ ಹೇಳಿ ಈ ಥರ್ಡ್ I ವ್ಯವಸ್ಥೆಯನ್ನು ಮಾಡಿದೆ ಸರ್ಕಾರ. ಆದರೆ ಮೂರನೇ ಕಣ್ಣಿಗೂ ಕೂಡ ಇಲ್ಲಿ ಏನು ಅಂತ ಹೇಳಿದರೆ ಮೋಸ ಹೋಗಿದ್ದೇವೆ ನಾವು ಅಂತಕ್ಕಂಥದ್ದು. ನಮಗೆ ಗಾಬರಿಯಾಗಿ ನಾವು ಎಸ್ ಪಿ ಆಫೀಸ್ಗೆ ಹೋಗಿ ಮತ್ತೆ ಕ್ಲಿಯರ್ ಮಾಡಿ, ಆದರೂ ಒಂದಿನ ನಾವು ಗದಗಿಗೆ ಕೆಲಸ ಬಿಟ್ಟು ಹೋಗಿ ಬರಲಿಕ್ಕೆ ಮತ್ತೆ ಎಷ್ಟೆಲ್ಲ ಗಾಬರಿ ಆಯಿತು. ನಾವು ದಂಡವನ್ನು ಕಟ್ಟಬೇಕಲ್ಲ, ನಾವು ಸಂಚಾರ ನಿಯಮವನ್ನು ಉಲ್ಲಂಘನೆ ಮಾಡಲೇ ಇಲ್ಲ ಅಂತ ಹೇಳಿ ಆಯಿತು ನನಗೆ. ಹಾಗಾಗಿ ಅದನ್ನು ಮತ್ತೆ ಅಲ್ಲಿ ಸಂಚಾರಿ ನಿಗಮ ಆಫೀಸಲ್ಲಿ ಅವರು ನಮಗೆ ಸೂಕ್ತ ಸೂಚನೆಯನ್ನು ಕೊಟ್ಟರು. ಅದರ ಪ್ರಕಾರ ನಾವು ಅಲ್ಲನ್ನು ಕ್ಯಾನ್ಸಲೇಷನ್ ಮಾಡಿಸ್ಕೊಂಡು ವಾಪಸ್ ಬಂದ್ವಿ.